ಭಾರತ ದೇಶದ ವಿಭಿನ್ನ ವೈಭವವನ್ನ ಪರಿಚಯಿಸುವಂತಹ ಆಳ್ವಾಸ ನುಡಿಸಿರಿ ವಿರಾಸತ್ನಿಂದ ನವೆಂಬರ್ 16ಕ್ಕೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರುಗದ್ದೆಯಲ್ಲಿ ಆಳ್ವಾಸ ಸಾಂಸ್ಕೃತಿಕ ವೈಭವಕ್ಕೆ ನಿರೀಕ್ಷೆಗೂ ಮೀರಿ ಜನಸಾಗರ ಆಗುವಂತಹ ಸಾಧ್ಯತೆ ಇದೆ ಎಂದು ಆಳ್ವಾಸ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಮೋಹನ್ ಆಳ್ವರ ಅಭಿಮಾನಿ ಪುತ್ತೂರು ಬಂಟರ ಸಂಘದ ಅಧ್ಯಕ್ಷ ಕಾವು ಹೇಮನಾಥ್ ಶೆಟ್ಟಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಆಳ್ವಾಸ್ನಿಂದ ರಾಜ್ಯದ ದೊಡ್ಡ ಕಾರ್ಯಕ್ರಮ ಪುತ್ತೂರಿನಲ್ಲಿ ನಡೀತಾ ಇದೆ. 10 ವರ್ಷಗಳ ಹಿಂದೆ ಪುತ್ತೂರಿನ ಸುದಾನದಲ್ಲಿ 2 ಬಾರಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದಿತ್ತು. ಇದೀಗ 10 ವರ್ಷದ ಬಳಿಕ ಮತ್ತೆ ಸಾಂಸ್ಕೃತಿಕ ವೈಭವ ಪುತ್ತೂರಿನಲ್ಲಿ ನಡೀತಾ ಇದೆ. ಬಹಳ ಕಡೆ ಆಳ್ವಾಸ್ ಕಾರ್ಯಕ್ರಮಕ್ಕೆ ಬೇಡಿಕೆ ಇದೆ. ಆದರೆ ಮೋಹನ್ ಆಳ್ವಾ ಅವರು ಪುತ್ತೂರಿನ ಅಭಿಮಾನದಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಜಾತಿ ಧರ್ಮ ಮೀರಿ ಈ ಕಾರ್ಯಕ್ರಮ ನಡೀತಾ ಇರುವ ಹಿನ್ನೆಲೆಯಲ್ಲಿ ನಿರೀಕ್ಷೆಗೂ ಮೀರಿ ಜನಸಂಖ್ಯೆ ಬರುವ ಸಾಧ್ಯತೆ ಇದೆ. ಎಲ್ಲಾ ಶಾಲೆಗಳ ವಿವಿಧ ರಾಜ್ಯಗಳ ಸಾಂಸ್ಕೃತಿಕ ಮೆರುಗನ್ನ ನೋಡಲು ಮಕ್ಕಳಿಗೆ ಇದೊಂದು ಸುವರ್ಣ ಅವಕಾಶ ಎಂದು ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಸುಮಾರು 350ಕ್ಕೂ ಹೆಚ್ಚಿನ ಮಕ್ಕಳು ಕಾರ್ಯಕ್ರಮ ನೀಡಲಿದ್ದಾರೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಆಳ್ವಾಸ್ ಸಂಸ್ಥೆಯ ಪ್ರೊಫೆಸರ್ ಉಷಾ ಮೋಹನ್ ಆಳ್ವಾ ಅವರ ಅಭಿಮಾನಿ ದಂಬೆಕಾನ ಸದಾಶಿವ ರೈ, ಶ್ರೀ ಪ್ರಸಾದ್ ಪಾನಾಜೆ, ನಿತ್ಯಾನಂದ ಶೆಟ್ಟಿ ಉಪಸ್ಥಿತರಿದ್ದರು.
ತಾರೀಕು ಬಹಳ ದಿನ ಕಡಿಮೆ ಇದೆ ಅಂತೇಳಿ ನಮಗೆ ಅನಿಸಿರಬಹುದು. ಆದರೆ ಮೋಹನ್ ಆಳ್ವಾರವರ ವ್ಯವಸ್ಥೆಗಳು ಹೇಗೆ ಅಂತ ಹೇಳಿದರೆ ಅದೊಂದು ರೀತಿಯ ಅದ್ಭುತ. ಅಂದರೆ ಯಾಕಂದರೆ ಅದು ಯಾವ ರೀತಿಯಲ್ಲಿ ಆಗ್ತದೆ ಅಂತ ಹೇಳುವಂಥದ್ದು ನಾವು ಯಾರು ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂಥದ್ದು. ಮತ್ತು ಇಂಥ ಒಂದು ಸಾಂಸ್ಕೃತಿಕ ವೈಭವ, ಸಾಂಸ್ಕೃತಿಕ ವಿಚಾರಕ್ಕೆ ಸಂಬಂಧಪಟ್ಟರೆ ಇಡೀ ಭಾರತ ದೇಶದ, ನಾವು ನಮ್ಮ ಪ್ಯಾಂಪ್ಲೆಟಲ್ಲಿ ಹೇಳಿದ್ದಾರೆ, ಭಾರತ ದೇಶದ ಎಲ್ಲ ರಾಜ್ಯಗಳ ವಿಭಿನ್ನವಾದ ಕಲಾ ವೈಭವವನ್ನು ನಮ್ಮಲ್ಲಿಗೆ ತರಿಸುವಂಥ ಒಂದು ಪ್ರಯತ್ನ ಅದನ್ನು ಈಗಾಗಲೇ ಅವರು ಮಾಡ್ತಾ ಬಂದಿದ್ದಾರೆ. ಪ್ರತಿ ಒಂದು ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ವಿಭಿನ್ನವಾದ ಇಡೀ ಪ್ರತಿ ರಾಜ್ಯ ರಾಜ್ಯ ಭಾಗದ ಸಾಂಸ್ಕೃತಿಕ ವಿಶೇಷ ಕಲೆಗಳನ್ನು ಅವರು ಈಗಾಗಲೇ ಪರಿಚಯಿಸ್ತಾ ಬಂದಿದ್ದಾರೆ, ಮಾಡ್ತಾ ಬಂದಿದ್ದಾರೆ. ಅದನ್ನು ಈಗ ಮತ್ತೊಮ್ಮೆ ನಮಗೆ, ನಾವು ಈಗ ಮೂಡಬಿದಿರೆಯಲ್ಲಿ ನಡೆಯುವಂಥ ನುಡಿಸಿರಿ ವಿರಾಸತ್ ಕಾರ್ಯಕ್ರಮಗಳಿಗೆ ಹೋಗ್ಬೋದು, ನೋಡ್ಬೋದು. ನೋಡಿದವರು ಬಹಳಷ್ಟು ಮಂದಿ ಇದ್ದಾರೆ. ಅದಲ್ಲಿ ಯಾವಾಗ ನಡೆಯುವಾಗಲೂ ಇನ್ನು ಬಹಳ ಜನ ಹೋಗ್ತಾರೆ. ಆದರೆ ಸರ್ವೇ ಸಾಮಾನ್ಯ ಎಲ್ಲರಿಗೂ ನೋಡುವಂಥ ಅವಕಾಶ ಇವತ್ತು ಪುತ್ತೂರಿನಲ್ಲಿ ಆಗ್ತಾ ಇರುವಂಥದ್ದು ಬಹಳ ಸಂತೋಷದ ವಿಚಾರ. ಹಾಗಾಗಿ ಪ್ರಪ್ರಥಮವಾಗಿ ನಾನು ಡಾಕ್ಟರ್ ಆಳ್ವಾರ್ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಪುತ್ತೂರಿನ ಮೇಲೆ, ನಮ್ಮೆಲ್ಲರ ಮೇಲೆ ಅವರು ಇಟ್ಟ ಪ್ರೀತಿ ಅಭಿಮಾನದಿಂದಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ನಾನು ಆಗಲೇ ಹೇಳಿದ ಹಾಗೆ ಬಹಳ ಕಡೆಗಳಲ್ಲಿ ಅವರ ಒತ್ತಡಗಳಿದೆ, ನಮ್ಮಲ್ಲಿ ಮಾಡಿ, ನಮ್ಮಲ್ಲಿ ಮಾಡಿ, ಏನು ವ್ಯವಸ್ಥೆ ಬೇಕೆಲ್ಲ ಮಾಡ್ತೇವೆ ಅಂತೇಳಿ. ಆದರೆ ಅದನ್ನೆಲ್ಲವನ್ನು ಬಿಟ್ಟು ಪುತ್ತೂರಲ್ಲೇ ಮಾಡ್ತಾ ಇದ್ದಾರೆ ಅಂತ ಹೇಳುವುದಕ್ಕೆ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದಲ್ಲದೆ ನಮ್ಮಿಂದ ಏನಾಗಬೇಕಾಗಿದೆ, ನಮ್ಮಿಂದ ಏನಾಗಬೇಕಾದ ಅವಶ್ಯಕತೆಗಳಿಗಿಂತಲೂ ನಾವು ಕಣ್ಣು ತುಂಬಿ ನೋಡಬೇಕಾಗಿದೆ. 1 ಲಕ್ಷಕ್ಕಿಂತ ಮಿಕ್ಕಿ ಜನ ಸೇರ್ತಾರೆ ಈ ಕಾರ್ಯಕ್ರಮಕ್ಕೆ, ದಾಖಲೆ 1 ಲಕ್ಷಕ್ಕಿಂತ ಮಿಕ್ಕಿ ಬೇರೆ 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 ಭಾಗಗಳಲ್ಲಿ. ಆಗ 84 ಕಡೆಗಳಲ್ಲಿ ಈ ಘಟಕ ಇದೆ, ಆಳ್ವಾಸು ನುಡಿಸಿರಿ ಘಟಕ ಇದೆ. 1 ಲಕ್ಷಕ್ಕಿಂತ, ಅದನ್ನು ಯಾಕೆ ಉಲ್ಲೇಖ ಮತ್ತೆ ಮತ್ತೆ ಮಾಡ್ತೇನೆ ಅಂತ ಹೇಳಿದ್ರೆ, ಆಗ ಪುತ್ತೂರಿನಲ್ಲಿ ಎಷ್ಟು ಸೇರ್ಬೋದು ಅಂತೇಳಿ. ಆಳ್ವಾರವರ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ 10,000 ಜನಕ್ಕಿಂತ ಮೇಲೆ ಸೇರಬೇಕು ಅಂತೇಳಿ. ನಮ್ಮ ಅಭಿಪ್ರಾಯ ಏನು ಗೊತ್ತಾ, 10,000 ಅಲ್ಲ, ಜನಸಾಗರ ಸೇರ್ತದೆ ಇಲ್ಲಿ. ಯಾಕೆಂತ ಹೇಳಿದ್ರೆ ಈ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಕಾರ್ಯಕ್ರಮ. ಯಾವ ಪಾಸ್ ಇಲ್ಲ, ಯಾವ ಇದು ಇಲ್ಲ, ಯಾವ ವಿಚಾರಗಳು ಇಲ್ಲ. ಹಾಗಾಗಿ ನಿರೀಕ್ಷೆಗೂ ಮೀರಿದ ಜನಸಮೂಹ, ಕಲಾರಸಿಕರು ಈ ಕಾರ್ಯಕ್ರಮವನ್ನು ಖಂಡಿತವಾಗಿ ವೀಕ್ಷಣೆ ಮಾಡ್ತಾರೆ ಅಂತ ಹೇಳುವುದು. ಆ ದೃಷ್ಟಿಯಲ್ಲಿ ಇವತ್ತು ಮಾಲಿಂಗೇಶ್ವರ ದೇವಸ್ಥಾನದ ಆ ಗದ್ದೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ, ಸ್ಥಳಾವಕಾಶದ ವಿಚಾರಕ್ಕೆ ಸಂಬಂಧಪಟ್ಟು. ಮತ್ತೆ ಇದರಲ್ಲಿ ಕೆಲವೊಂದು ವಿಚಾರಗಳಿದೆ. ಇದು ಯಾವುದೇ ಮೋಹನ್ ಆಳ್ವಾರವರ ಪರಿಕಲ್ಪನೆ ಹೇಗಿದೆ ಅಂತ ಹೇಳಿದರೆ, ಯಾವುದೇ ಜಾತಿ, ಧರ್ಮ, ಮತ, ಪಕ್ಷ ಈ ಎಲ್ಲ ವಿಚಾರಗಳನ್ನು ಮೀರಿ ಇದೆ. ಅಂದರೆ ಎಲ್ಲರೂ ನೋಡಬೇಕು, ಎಲ್ಲರೂ ಒಟ್ಟಿಗಿರಬೇಕು, ಒಟ್ಟಿಗೆ ನನ್ನ ಈ ಒಂದು ಸಾಂಸ್ಕೃತಿಕ ವೈಭವದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳುವ ಒಂದು ಇಚ್ಛಾಶಕ್ತಿ ಮತ್ತು ಅವರ ಭಾವನೆ ಅದಿದೆ. ಈಗಲೂ ಇವತ್ತು ಬೆಳಿಗ್ಗೆ ಮಾತಾಡುವಾಗಲೇ ಹೇಳಿದರು, ಈ ಕಾರ್ಯಕ್ರಮ ಯಾರಿಗಾಗಿ ಆಗ್ತದೆ ಅಂತೇಳಿ. ಯಾವುದೇ ಒಂದು ಸಂಘ, ಯಾವುದೇ ಒಂದು ಸಂಸ್ಥೆ, ಯಾವುದೇ ಒಂದು ವಿಚಾರಗಳು ಯಾವುದೇ ಇಲ್ಲಿ ಬರಬಾರ್ದು, ಎಲ್ಲರೂ ನೋಡಬೇಕು. ಇದು ಭಾರತ ದೇಶದ ಪರಿಕಲ್ಪನೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಸಾಮರಸ್ಯದಲ್ಲಿ ನಾವೆಲ್ಲರೂ ಇರಬೇಕು ಅಂತೇಳಿ. ನೀವೆಲ್ಲ ನಂಬ್ತೀರಾ ಬಿಡ್ತೀರಾ, ನಮ್ಮ ಮೇಡಮ್ ಮೊನ್ನೆಯಿಂದ ಒಂದು 10-15 ದಿವಸದಿಂದ ಇಲ್ಲಿ ಇದರ ಬಗ್ಗೆ ದುಡಿತಾ ಇದ್ದಾರೆ. ಅವರೊಂದು ತಂಡನೇ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ವೇದಿಕೆ ಆಗಲಿಲ್ಲ, ಪ್ರಚಾರಗಳು ಕಡಿಮೆ ಇದೆ ಅಂತೇಳಿ ಭಾವಿಸಿದ್ರೂ ಸಹ ಒಳಗಿಂದ ಒಳಗೆ ಸುಮಾರು 12,000ರಿಂದ 15,000 ನಂಬರ್ಗಳನ್ನು ಪುತ್ತೂರಿನಿಂದ ಕಲೆಕ್ಟ್ ಮಾಡಿ ಈಗಾಗಲೇ ಫೋನ್ಗಳು ಬರ್ತಾ ಇದೆ. ನೇರವಾಗಿ ಪರ್ಸನಲ್ಲಿ ಇನ್ವೈಟೇಷನ್ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ನೋಡಿ, ಇದು ಯಾರಿಂದಲೂ ಈ ಮೊದಲು ಮಾಡಲಿಕ್ಕಾಗದಂಥ ಕೆಲಸ, ಇಲ್ಲಿಂದ ನೇರವಾಗಿ ಫೋನ್ಗಳು ಬರ್ತಾ ಇದೆ. ಹಾಗಾಗಿ ಸಂಪರ್ಕಗಳು, ಕೆಲಸಗಳು ಇದರದ್ದು ಆಗ್ತಾನೇ ಇದೆ. ವೇದಿಕೆಯ ವಿಚಾರ, ಅದು ಆಳ್ವಾರದ್ದೇ ಒಂದು ವಿಶೇಷವಾದ ತಂಡ ಇದೆ, ವಿಶೇಷವಾದ ವ್ಯವಸ್ಥೆ ಇದೆ. ಅದು ಏನು 24 ಗಂಟೆ ಒಳಗೆ ಏನೋ ಒಂದು ಅದ್ಭುತವಾದ ಒಂದು ಪರಿಕಲ್ಪನೆ ಅಲ್ಲಿ ಆಗಿ ಹೋಗ್ತದೆ ಅಂತ ಹೇಳುವಂಥ ವಿಚಾರಗಳು. ಹಾಗಾಗಿ ಕೆಲವರಿಗೆ ಅದು ಸಂಶಯ ಇದೆ, ಏನು ಈ ಕಾರ್ಯಕ್ರಮ 16 ಗಂಟೆ ಏನು ಆಗಿ ರೆಡಿ ಆಗಲಿಲ್ಲ ಅಂತೇಳಿ. ಎಲ್ಲವೂ ಇದೆ, ಎಲ್ಲವೂ ಇದೆ, ಅದು ನೋಡುವಾಗಲೇ ಗೊತ್ತಾಗ್ಬೋದು. ಹಾಗಾಗಿ ಆ ಕಾರ್ಯಕ್ರಮ ಅತ್ಯಂತ ಅಭೂತಪೂರ್ವವಾಗಿ ಮತ್ತು ಬಹಳಷ್ಟು ಜನ ಸೇರ್ತಾರೆ ಅಂತೇಳಿ. ನಾವು ಎಲ್ಲ ಈಗಾಗಲೇ ಎಲ್ಲ ಶಿಕ್ಷಣ ಸಂಸ್ಥೆಗಳಿಂದ ಮಕ್ಕಳಿಗೊಂದು ಸುವರ್ಣ ಅವಕಾಶ. ನಾನು ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು ಅವರು ಭೇಟಿಯಾಗಿದ್ದಾರೆ, ಆಮಂತ್ರಣ ಪತ್ರಿಕೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ರಜೆಯ ದಿವಸ ಸಂಡೇ ಆದ ಕಾರಣ ಸಂಜೆ ಆ ಕಾರ್ಯಕ್ರಮ ನಡೆಯುವುದರಿಂದ ಪೋಷಕರು ಮತ್ತು ಮಕ್ಕಳು ಎಲ್ಲರೂ ಇದರಲ್ಲಿ ಭಾಗವಹಿಸುವಂಥ ಒಂದು ದೊಡ್ಡ ಒಂದು ಕಾರ್ಯಕ್ರಮ ಆಗಿದ್ದು ಖಂಡಿತವಾಗಿ ಮೂಡಿ ಬರ್ತದೆ ಅಂತೇಳಿ. ಪುತ್ತೂರಿನಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ, ಯಾವುದೇ ಎಲ್ಲವೂ ಅತ್ಯಂತ ಯಶಸ್ವಿ ಆಗ್ತದೆ ಅಂತ ಹೇಳುವುದರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಆಳ್ವಾರವರ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳಾಗದೆ ಜನಸಾಗರ ಬಂದು ಇದನ್ನು ನೋಡ್ತದೆ ಅಂತ ಹೇಳುವ ವಿಶ್ವಾಸ ನಮಗಿದ್ದರೂ, ಆದರೆ ಎಲ್ಲರೂ ಇದೆ ಅಂತೇಳಿ ನಾವು ಪ್ರಚಾರವನ್ನು ಮಾಡದೇ ಇರುವಂಥದ್ದಲ್ಲ. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ತಮ್ಮ ವಿನಂತಿ, ತಾವು ಅದಕ್ಕೆ ಪೂರಕವಾದ ಎಲ್ಲ ರೀತಿಯ ಪ್ರಚಾರಗಳು, ಯಾಕಂದರೆ ಒಂದು ಇಂಥ ಒಂದು ಅವಕಾಶದಿಂದ ಯಾರೂ ವಂಚಿತರಾಗಬಾರ್ದು ಅಂತ ಹೇಳುವಂತೆ ಇಂಥ ಒಂದು ಕಾರ್ಯಕ್ರಮವನ್ನು ನೋಡುವಲ್ಲಿ ನಾವು ಯಾರು ಅವಕಾಶ ವಂಚಿತರಾಗದ ರೀತಿಯಲ್ಲಿ ಇದರಲ್ಲಿ ಎಲ್ಲರೂ ಮನೆ ಮಂದಿಯೆಲ್ಲ ಭಾಗವಹಿಸಬೇಕು, ಇದನ್ನು ಒಮ್ಮೆ ನೋಡಬೇಕು. ಇದರಲ್ಲೂ ಈಗೀಗ ಹೊಸ ಹೊಸದಾಗಿ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜೋಡಿಸಿಕೊಂಡಿದ್ದಾರೆ. ಪ್ರತಿ ರಾಜ್ಯದ ವಿಚಾರಗಳ ಜೊತೆಯಾಗಿ ಎಲ್ಲ ಅಂದರೆ ಇಡೀ ಭಾರತ ನಾವು ನೋಡಿದ್ದೇವೆ. ನಾನು ಹಿಂದಿನ ನೋಡಿದ್ದಕ್ಕಿಂತಲೂ ವಿನೂತನವಾದ ಹೊಸ ಹೊಸ ವ್ಯವಸ್ಥೆಗಳನ್ನು ಈಗಲೂ ಮತ್ತೆ ಜೋಡಿಸಿಕೊಂಡು ಬಂದಿದ್ದಾರೆ. ಅದರಲ್ಲಿ ಒಂದೊಂದು ಆ ಮಣಿಪುರ ಡ್ಯಾನ್ಸ್ ಒಂದು ನಾವು ನೋಡ್ತೇವೆ, ಮಣಿಪುರ ಸ್ಟಿಕ್ ಡ್ಯಾನ್ಸ್ ಅಂತೇಳಿ, ಅದು ಬಹಳ ಪ್ರಚಲಿತವಾದ್ದು. ಅಂದರೆ ಅದನ್ನು ನೋಡುವಾಗಲೇ ನಮಗೊಂದು ಅದ್ಭುತವಾಗಿದೆ, ಈ ಮೋಹನ್ ಆಳ್ವರು ಏನೆಲ್ಲ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ ಅಂತ. ಸುಮಾರು 20-22 ಸಾವಿರ ವಿದ್ಯಾರ್ಥಿಗಳು ಆ ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಮಾಡ್ತಾ ಇದ್ದಾರೆ. ಅದಲ್ಲದೆ ಅವರ ಆ ಇಂಡಿಪೆಂಡೆನ್ಸ್ ಡೇಗೆ ಒಂದು ನೋಡುವಾಗ ಆ ದೇಶಕ್ಕೆ ಅವರು ಸಲ್ಲಿಸುವಂಥ ಗೌರವವನ್ನು ನೋಡುವಂಥದ್ದು ಮತ್ತು ಎಲ್ಲ ಸಮುದಾಯದ ಆ ಹಬ್ಬ ಹರಿದಿನಗಳನ್ನು ಆಚರಿಸುವಂಥ ಕ್ರಮಗಳು, ಏನೋ ಒಂದು ರೀತಿಯ ಮೋಹನ್ ಆಳ್ವರ ಒಂದು ವ್ಯಕ್ತಿ ಮಾತ್ರ ಅಲ್ಲ, ಅದೊಂದು ಶಕ್ತಿ ಅಂತೇಳಿ ನಾವು ನಂಬಿಬಿಟ್ಟಿದ್ದೇವೆ. ಅದು 100ಕ್ಕೆ 100 ಸತ್ಯ. ಭಾರತದಲ್ಲೇ ಇಂಥ ಒಂದು ಪ್ರತಿಭೆಯನ್ನು ನಮಗೆ ಗಮನಿಸಲಿಕ್ಕೂ ಸಾಧ್ಯ ಇಲ್ಲ. ಅಂಥವರ ಒಂದು ಕಾರ್ಯಕ್ರಮ ಪುತ್ತೂರಲ್ಲಿ ಆಗ್ತದೆ ಅಂತ ಹೇಳುವಾಗ ಅದಕ್ಕೆ ಪೂರಕವಾದ ಎಲ್ಲ ವ್ಯವಸ್ಥೆಗಳು, 350 ವಿದ್ಯಾರ್ಥಿ ಕಲಾವಿದರು ಈ ಒಂದು ತಂಡದಲ್ಲಿ ಭಾಗವಹಿಸ್ತಾರೆ. ಸುಮಾರು 12ರಿಂದ 15 ಬಸ್ಸುಗಳಲ್ಲಿ ಈ ತಂಡ ಇಲ್ಲಿಗೆ ಆಗಮಿಸುವಂಥದ್ದು. ಹಾಗಾಗಿ ಒಂದು ರೀತಿಯ ಏನೋ ಒಂದು ರೀತಿಯ ಪರಿಕಲ್ಪನೆ ಅವರದ್ದು ಇರುವಂಥದ್ದು ಪುತ್ತೂರಲ್ಲಿ ಆಗ್ತಾ ಇರುವಂಥದ್ದು. ಹಾಗಾಗಿ ತಮ್ಮಲ್ಲಿ ನಾನು ವಿಶೇಷವಾಗಿ ವಿನಂತಿ ಮಾಡಿಕೊಳ್ಳುವಂಥದ್ದು, ಎಲ್ಲ ಹೆಚ್ಚಿನ ವಿಚಾರಗಳು ಯಾವುದೆಲ್ಲ ಕಾರ್ಯಕ್ರಮಗಳು ಇದೆ ಅಂತ ಹೇಳುವಂಥದ್ದು ಪ್ಯಾಂಪ್ಲೆಟಲ್ಲಿದೆ ಮತ್ತು ಆಮಂತ್ರಣ ಪತ್ರಿಕೆಯಲ್ಲಿ ನಾವು ಸುಮಾರು 100 ಅತಿಥಿಗಳನ್ನು ವಿಶೇಷವಾಗಿ ಸಾಧಾರಣವಾಗಿ ಕರೆದಿದ್ದಾರೆ. ಅವರವರಿಗೆ ಈ ಕಲೆಗೆ ಪ್ರೋತ್ಸಾಹ ಕೊಡುವಂಥದ್ದು ಮತ್ತು ಮೋಹನ್ ಆಳ್ವರಿಗೆ ಸಂಪರ್ಕ ಇರುವಂಥ ಜನ ಯಾರು ಇಲ್ಲದವರು ಯಾರೂ ಇಲ್ಲ, ಎಲ್ಲರೂ ಇದ್ದಾರೆ. ಬಹಳಷ್ಟು ಮಂದಿ ಇಲ್ಲಿಯವರಲ್ಲಿ ಶಿಕ್ಷಣವನ್ನು ಪಡೆಯುವಂಥದ್ದು ಮತ್ತು ಅವರ ಈ ಪ್ರತಿಭೆಗೆ ಪೂರಕವಾಗಿ ಅವರೊಂದಿಗೆ ಸಂಬಂಧವನ್ನು ಬೆಳೆಸಿಕೊಂಡಂಥವ್ರು ಬಹಳ ಮಂದಿ ಇರುವಾಗ ಅವರಿಗೆ ಜನ ಯಾರು ಅಂತ ಹೇಳುವಂಥ ಯಾರು ಅಂತ ಯಾರನ್ನು ಬಿಡುವಂಥದ್ದು ಅಲ್ಲ. ಹಾಗಾಗಿ ಒಟ್ಟಿನಲ್ಲಿ ಅಪರೂಪಕ್ಕೆ ಕೆಲವರನ್ನು, ಹೆಚ್ಚಿನವರನ್ನು ಸುಮಾರು 100ಕ್ಕೂ ಮಿಕ್ಕಿ ಅತಿಥಿಗಳನ್ನು ಈಗಾಗಲೇ ಆಮಂತ್ರಣ ಪತ್ರಿಕೆಯಲ್ಲಿ ಹಾಕಿಕೊಂಡು ವೇದಿಕೆಯಲ್ಲಿ ಕೇವಲ 45 ನಿಮಿಷ, ಮತ್ತೆ ಪುನಃ ಅದನ್ನು ಒತ್ತಿ ಹೇಳಿದ್ದಾರೆ, 45 ನಿಮಿಷದ ಮಾತ್ರ ಸಭಾ ಕಾರ್ಯಕ್ರಮ. ಯಾರು ನಮ್ಮನ್ನು ಹೊಗಳಬಾರ್ದು, ಅದನ್ನೆಲ್ಲ ಹೇಳಿಕೊಂಡು ಬರಬಾರ್ದು.
ಕೇವಲ ಒಂದು ಕ್ರಮಕ್ಕಾಗಿ ಉದ್ಘಾಟನೆಯಾಗಿ 45 ನಿಮಿಷಗಳ ಕಾರ್ಯಕ್ರಮ ಮತ್ತು ಸಮಯಕ್ಕೆ ಬಹಳ ಒತ್ತು ಕೊಡುವಂಥ ಮನುಷ್ಯ ಅವರು. ಸಮಯಕ್ಕೆ ಪ್ರಾರಂಭ ಆಗಲೇಬೇಕು. ಹಾಗಾಗಿ 5:45 ಅಂತ ಹೇಳುವಂಥ ಸಮಯ ಅಂತ ಹೇಳಿದರೆ ಆ ಸಮಯಕ್ಕೆ ಯಾರು ಇರ್ತಾರೆ, ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಕಾರ್ಯಕ್ರಮ ಪ್ರಾರಂಭ ಆಗಿಯೇ ಆಗ್ತದೆ ಅಂತ ಹೇಳುವಂಥದ್ದು ಅವರ ಹಿಂದಿನ ವಿಚಾರಗಳು. ಅದು ಇದಕ್ಕೂ ಪೂರಕವಾಗಿ ಇರ್ತದೆ ಅಂತ ಹೇಳುವ ಮಾತುಗಳನ್ನು ಹೇಳಿ ಒಟ್ಟು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರಿಪೂರ್ಣವಾದ ಸಹಕಾರ ಮತ್ತು ಪ್ರಚಾರ ಮತ್ತು ಎಲ್ಲ ರೀತಿಯಲ್ಲಿ ತಾವೂ ಸಹ ಅದರಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಯಾಕೆ ಪತ್ರಿಕಾಗೋಷ್ಠಿಯನ್ನು ಮಾಡಿದೆ ಅಂತೇಳಿ, ನಾನು ಯಾವುದೇ ಒಂದು ಸಂಘ ಸಂಘಟನೆ ಈ ವಿಚಾರಕ್ಕೆ ಪೂರಕವಾಗಿ ಅಲ್ಲ. ಮೋಹನ್ ಆಳ್ವರ ಅಭಿಮಾನಿಗಳು ಪುತ್ತೂರಲ್ಲಿ ಬಹಳಷ್ಟು ಮಂದಿಗಳಿದ್ದಾರೆ. ಎಲ್ಲರೂ ಮಾಡಬೇಕಾದಂಥ ವಿಚಾರದಲ್ಲಿ ನಾನು ಸಹ, ನಾವು ದಮೆಕಾನ ಸದಾಶಿವರಯ್ಯವರು ನಮ್ಮ ಸಾಂಸ್ಕೃತಿಕ ಈ ಎಲ್ಲ ವಿಚಾರಕ್ಕೆ ಯಾವಾಗಲೂ ಪ್ರೋತ್ಸಾಹ ಕೊಡುವಂಥ ಶ್ರೀಪ್ರಸಾದ್, ನಿತ್ಯಾನಂದ ಶೆಟ್ಟಿ, ಉಷಾ ಮೇಡಮ್, ನಾನು ಹೇಳಿದೆ ಇಷ್ಟು ದಿವಸ ಅವ್ರ ತಂಡನೇ ಇದೆ, ತುಂಬ ಜನ ದುಡಿತಾ ಇದ್ದಾರೆ. ಎಲ್ಲ ರೀತಿ ಎಷ್ಟೊಂದು ರೀತಿಯಲ್ಲಿ ಸಂಘಟನೆ ಮಾಡುವಂಥ ಅಷ್ಟು ಸುಲಭದ ಕೆಲಸ ಅಲ್ಲ.